ಥು, ನಂದು ಒಂದ್ ಜನ್ಮ, ನಂದು ಒಂದ್ ಬಾಳು. ಹ್ಮ್ ಈ ಸ್ಟೇಜ್ ಆದ್ರೂ ಮದ್ವೆ ಆಗ್ಲಿಲ್ವಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ತಲೆನೇ ಕೆಡಿಸ್ಕೊಳಲ್ರು.
ಓ
ಲಾಸ್ಟ್ ಮಾತು ನಮ್ಮ ಅಮ್ಮನ್ ಕೇಳ್ತೀನಿ, ಮದುವೆ ಮಾಡ್ತೀರಾ ಅಂದ್ರು.
ಕೇಳಪ್ಪ, ಕೇಳು ಕೇಳು.
ಅಮ್ಮ.
ಅಣ್ಣ ಚಂದ ಅದಿಯಾ, ನಿಮ್ಮಮ್ಮನ ದಾರ ಇಷ್ಟು ಪರವಾಗಿಲ್ಲ. ಮದ್ವೆ ಆದ್ಮೇಲೆ ನೀನ್ ಏನೇನೋ ಅನ್ಕಂಡಿ ಅಣ್ಣ, ಹಂಗೆಲ್ಲ ಇರಲ್ಲ ಅಣ್ಣ, ಆಯ್ತಾ? ನಿನಗೊಂದು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಕಣ ಗೊತ್ತಾಗೋದು. ತಡಿ ತೋರಿಸ್ತೀನಿ ನಿಂಗೆ, ಆಯ್ತಾ? ನೀನೇನೋ ಅನ್ಕೊಂಡಿದ್ಯಾ ಹೆಂಡತಿ ಅಂದ್ರೆ ಹಂಗೆ ಹಿಂಗೆ ಅಂತ. ತಡಿ, ಇರೋ ಕಲ್ಪನೆ ಹೆಂಗೆ ಅಂತಂದ್ರೆ ಹೆಂಡತಿ ಅಂದ್ರೆ ಹೆಂಗಿರ್ತಾಳೆ ಅಂತ ಅನ್ಕೊಂಡಿದ್ಯಾ ಅಲ್ವಾ? ಅಲ್ವಾ? ತಡಿ ಅಣ್ಣ ತೋರಿಸ್ತೀನಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಐತಲ್ಲಿ.
ನಿಂಗೂ ಹೊಟ್ಟೆ ಹಸ್ತಿರ್ಬೇಕು, ಊಟ ಮಾಡ.
ನಂದು ಆಗಲೇನ ಆಗೈತ್ರಿ.
ಊಟ ಮಾಡಿದೆ?
ಹ್ಞೂ ರೀ, ನಮ್ಮ ಅಪ್ಪಾರು ಊರಿಂದ ಬರುವಾಗ ಹೇಳಿ ಕಳ್ಸಾರಿ, ತಂಗಿ ಹೊತ್ತು ಹೊತ್ತಿಗೆ ಊಟ ಮಾಡುವ, ಇಲ್ಲಾಂದ್ರೆ ಭಾಳ ಸೊರಗ್ತೀನಿ ಅಂತ. ಬರೀ ನಾಲ್ಕು ರೊಟ್ಟಿ ಒಂದು ತಾಟ್ ಅನ್ನ ಉಂಡೇನ್ರಿ.
ಏ, ಯಾರ ಹೆಣ್ಮಕ್ಳು ಗಂಡ ಊಟ ಮಾಡಿದ್ಮ್ಯಾಗ ಉಂತಾರ, ಸ್ವಲ್ಪ ತಿಳ್ಕೊ.
ಹೌದ್ರಿ, ನೀವು ಊಟ ಮಾಡಿದ್ಮೇಲೆ ಮತ್ತೊಂದು ಸರಿ ಊಟ ಮಾಡ್ತೀನಿ.
ಹೆಂಗೆ ಹೆಂಗೆ ಹೆಂಗೆ? ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಅಣ್ಣ ತುಂಬಾ ಇಷ್ಟಪಡ್ತಾನೆ ಇಂಥದ್ದೊಂದು ಹುಡುಗಿ ಗಂಟಕಂತ ತಡಿಯಪ್ಪ, ಸೂಪರ್ ಆಗ ಅವಳು ಹುಡುಗಿ. ತೋರಿಸ್ಲಾ ಅಣ್ಣ, ತೋರಿಸ್ಲಾ? ಅದ ಹೆಂಗೆ? ಓಕೆನಾ ನಿಂಗೆ? ಓಕೆನಾ? ಹಾಯ್ ಅಕ್ಕ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಮಮ್ಮಿ ಮಮ್ಮಿ ಫಸ್ಟ್ ನೈಟ್ ಅಂತೂ ನಿಮ್ಗೆ ಅನುಭವ ಇದೆ ಮಮ್ಮಿ, ಅದು ಹೇಗಿರುತ್ತೆ ಅಂತ ಸ್ವಲ್ಪ ಹೇಳ್ತೀರಾ ಮಮ್ಮಿ?
ಅಯ್ಯ ನಿನ್ ಮನ್ಕೈವಾಗ ಎಂತ ಸಜೆಷನ್ ಕೇಳ್ತೀಯ ಬಿ ನೀನು? ಆಹಾ, ನಗ್ತಿರೋದ್ ನೋಡು, ಅದಕ್ಕೆ ಕಣ್ಣು ಹೊಡೆಯೋದ್ ನೋಡು. ಅಯ್ಯಯ್ಯಯ್ಯಯ್ಯ, ನಾಟಿ ನಾಟಿ ಅಮ್ಮ. ಮದ್ವೆ ಆದ್ಮೇಲೆ ನಿಂಗೋಸ್ಕರ ಹಿಂಗ್ ಕಷ್ಟಪಟ್ಟು ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ಯಾ ಅಣ್ಣ ನೀನು? ಖಂಡಿತ ಇಲ್ಲ, ಇವೆಲ್ಲ ಸುಳ್ಳಣ್ಣ. ತಡಿ ತೋರಿಸ್ತೀನಿ ಈಗ, ಹಿಂಗಿರ್ತಾಳ ನೋಡ್ರಿ
ಇಷ್ಟು ಕಷ್ಟಪಟ್ಟು ನೋಡಿದ್ಬಿಟ್ಟೆ. ನನ್ನ ಹೆಂಡತಿ ತುಂಬ ಖುಷಿ ಆಗ್ತಾಳೆ ಇವತ್ತು.
ಅಣ್ಣ.
ಪೂಜಾ.
ಪಾಪ ಏನೋ ಸಿಗ್ಬೋದೇನೋ ಅಂತ.
ಏನು?
<laughs> ಹೆಂಗೆ ರಿಯಾಕ್ಷನ್? ಇದೆಲ್ಲ ನೋಡಿದ ಮೇಲೆ ನಿನಗೆ ಮದುವೆ ಆಗ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಆಗೋಣ, ಆಯ್ತಾ? ಖುಷಿ ಖುಷಿಯಾಗಾಗು. ನಾನೇ ಬಂದು ಏನಾದ್ರು ಗಿಫ್ಟ್ ಕೊಟ್ಟು ಹೋಗ್ತೀನಿ. Okay, all the best, happy married life.
Shiva, ಈ ಬಿಸ್ಲಾಗ ಏನು ಕೆಲಸ ಮಾಡೋದು, ಏನು ಬಿಡೋದು, ಏನು ಸಂಸಾರ, ಅಯ್ಯವ್ವ ತಾಯಿ.
ಪಾಪ ಅಣ್ಣನ ಮದ್ವೆ ಆದ್ಮೇಲೆ ಅವ್ರ ಅಮ್ಮಂಗೆ ಫೋನ್ ಮಾಡಾಳು.
ಬತ್ತೆ ನೋಡ್ರಿ ಫೋನ. ಇವ ಈಕಿ ಯಾಕೆ ಹಚ್ಚದಳ ಈಗ ನನ್ನ ಬಂದೆ ಅಂದ ಫೋನ. ಹಲೋ,
ಹ್ಮ್ ಹ್ಮ್
ಹಲೋ ಮಾಲಕ್ಕ, ನನ್ ಕಡಿದಿಲ್ಲ ಒಂದ್ ಮಿಸ್ಟೇಕ್ ಆಗ್ಯದ.
ಏನ್ ಮಿಸ್ಟೇಕ್ ಮಾಡ್ದೆ? ಎಷ್ಟ್ ಸಾವ್ಕಾಸ ಮಾತಾಡ್ಲಕತ್ತಿದೆ ಅಲ್ಲಿ, ಏನಾಗ್ಯದ?
ಕೇಳಿರೆ ಕೇಳು ನನ್ ಗಂಡಗ.
ಏನಾಯ್ತಾ ನಿನ್ ಗಂಡಗ? ಏನಾಯ್ತು? ಯಾವಾಗ ಕೂಡ ಓಡಿಗಿಡ ಹೋದ ಏನ?
ಇಲ್ಲ ಯವ್ವ, ಹೇಳಾದ್ರೆ ಕೇಳ ಪೂರಾ.
ಹ್ಞೂ ಹೇಳು, ಏನಾಗ್ಯದ?
ಇಲ್ಲ ಅಕ್ಕ, ನನ್ ಗಂಡಗ ಪಿತ್ತಿನ ಗುಳಿಗೆ ಕೊಡೋದ್ ಬಿಟ್ಟಿದಾಗ ಪೇನ್ ಕಿಲ್ಲರ್ ಗುಳಿಗೆ ಕೊಟ್ಟಿನ.
ಪಿತ್ತ ಆಗಿದ್ದಕ್ಕೆ ಮೈಕೈ ನೋವಿನ ಮಾತ್ರ ನುಗ್ಸ್ಬಿಟ್ಟಾಳ ಅಕ್ಕ. ಅಕ್ಕ ಸಜೆಷನ್ ಕೊಡ್ತಾಳೆ ನೋಡ್ರಿ ಈಗ.
ಹೌದು,
ಹ್ಞೂ ಯವ್ವ, ಏನೂ ಆಗಲ್ಲಲ್ಲ.
ಆಗ ನಾ ಹೇಳ್ದಂಗ ಮಾಡಿ ಸಾದ್ದ.
ಹಾ, ಏನಕ್ಕ?
ಆ ಸಿರ್ಸಲ್ ಬಡಿಗೆರ್ ತಗೋ, ನಿಮ್ಮ ಮನೆ ಸಿರ್ಸಲ್ ಬಡಿಗೆ ಇರ್ಲಿಲ್ಲ ಅಂದ್ರ ಇದು ತಗೋ, ಏನತ್ತಾರವ ಬೆಲ್ಲುಣಿಗೆ ತಗೋ.
ಅವು ಎದಕ್ಕ?
ಹ್ಮ್ ಹ್ಮ್
ಚಂದ ಹೊಡಿ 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 ಹೊಡೆದು ಹಸ್ರ ಕೆಂಪ ನೀಲಿ ಆಗ್ಬೇಕು ನೋಡು, ಆ ಟೈಪ್ ಬಿಡು ಏಟ ಅವ್ನಿಗೆ.
ಹ್ಮ್
ಒಟ್ಟು ಗುಳಿಗೆ ವೇಸ್ಟ್ ಆಗ್ಬಾರ್ದು ನೋಡು, ಹಂಗ ಬಿಡು ಏಟ.
ಹ್ಮ್
ಆ ನೋಡಿ ಯವ್ವ, ಎಂತಕಿ ಫೋನ.
ಏ ಒಟ್ಟು ಗುಳಿಗೆ ವೇಸ್ಟ್ ಆಗ್ಬಾರ್ದ ನೀನು, ಅದ್ರ ಕಾಲಾಗ ಹೇಳಕತ್ತಿ ನಿನಗ. ಹಿಂಗ ಒಳಪೆಟ್ಟು ಕೊಡು, ಗುದ್ದು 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 ಹಿಂಗ ಒಟ್ಟ ಹಿಂಗ ಕಾಣಿಸ್ಬಾರ್ದು ನೋಡು ಗುದ್ದಿದ್ದು.
ಅಣ್ಣನ್ ಕತೆ ಗೋವಿಂದ.
ಆದ್ರ ಮೈ ಮಾತ್ರ ಒಳಗ ಬ್ಯಾನಿ. ಹ್ಞೂ ಕರೆನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.